ಕರ್ನಾಟಕದ ಬಜೆಟ್ ಸಾಮಾಜಿಕ ನ್ಯಾಯ ನೀಡುವ ಬಜೆಟ್ ಆಗಿದೆ. ಶ್ರೀಸಾಮಾನ್ಯನನ್ನು ಗಮನದಲ್ಲಿರಿಸಿಕೊಂಡು ಮಾಡಿರ್ತಕ್ಕಂಥ ಬಜೆಟ್ ಇದು. UKP ವಿಷಯದಲ್ಲಿ ಒಂದು ದೃಢವಾದ ನಿರ್ಣಯವನ್ನು ತೆಗೆದುಕೊಂಡಿದ್ದೇವೆ. ಆ ನಿರ್ಣಯ ಇದೇ ವರ್ಷ ಕನ್ಸೆಂಟ್ ಅವಾರ್ಡ್ ಮೂಲಕ ರೈತರಿಗೆ ಪರಿಹಾರವನ್ನು ನೀಡುವಂಥ ಸಂಪೂರ್ಣ ಪ್ರಯತ್ನ ಮಾಡೋದು. ಇದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಈಗಾಗಲೇ ಏನು ಭಾಳಷ್ಟು ಪ್ರಕರಣಗಳು UKPಗೆ ಸಂಬಂಧಿಸಿದಂಗೆ ಇವತ್ತು ನ್ಯಾಯಾಲಯದಲ್ಲಿವೆ. ಆ ನ್ಯಾಯಾಲಯದಲ್ಲಿರ್ತಕ್ಕಂಥ ಈ ಪ್ರಕರಣಗಳನ್ನು ಬೇಗ ಬೇಗ ಬಗೆಹರಿಸಬೇಕು ಅನ್ನುವಂಥ ದೃಷ್ಟಿಯಿಂದ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಮಾಡ್ತಕ್ಕಂಥ ಒಂದು ದೊಡ್ಡ ಮಹತ್ವದ ನಿರ್ಣಯವನ್ನು ಸರ್ಕಾರ ಕೈಗೊಂಡಿದೆ. ಇವೆಲ್ಲ ಒಟ್ಟು ರೈತರಿಗೆ, ಸಂತ್ರಸ್ತ ರೈತರಿಗೆ, ಕೃಷ್ಣಾ ಮೇಲ್ದಂಡೆ ಯೋಜನೆಯ ಒಟ್ಟು ಏನು ಅಭಿವೃದ್ಧಿ ಕಾರ್ಯಕ್ರಮ ಇದೆ ಅದಕ್ಕೆ ಒತ್ತು ಕೊಟ್ಟಿದೆ ಹಾಗೆ ಅಂಥೇಳಿ ಎಲ್ಲರೂ ಮೆಚ್ಚುಗೆಯನ್ನು ವ್ಯಕ್ತ ಮಾಡ್ತಾ ಇದ್ದಾರೆ. ನಮ್ಮ ಇಲಾಖೆ ಬಗ್ಗೆ ತಮಗೆ ಹೇಳೋದಾದರೆ, ಪ್ರವಾಸೋದ್ಯಮದ ಕ್ಷೇತ್ರದೊಳಗೆ ನಮ್ಮ ಉತ್ತರ ಕರ್ನಾಟಕದ ಯಲ್ಲಮ್ಮನಗುಡ್ಡ ಇರ್ಬೋದು, ಲಕ್ಕುಂಡಿ ಇರ್ಬೋದು, ಇವೆಲ್ಲವುಗಳಿಗೆ ಬಹಳ ಒತ್ತು ಕೊಟ್ಟು ಕೆಲಸ ಮಾಡ್ತಾಯಿದ್ದೇವೆ. ಯಲ್ಲಮ್ಮನಗುಡ್ಡದೊಳಗೆ ದಾಸೋಹ ಕಟ್ಟಡ, ಆಮೇಲೆ ಭಕ್ತರಿಗಾಗಿ ಅದೇನು ಕ್ಯೂ ಇರ್ತಿತ್ತು, ಭಾಳ ಅನಾನುಕೂಲ ಇರ್ತಿತ್ತು. ಅಲ್ಲಿ ಒಂದು ವೈಜ್ಞಾನಿಕವಾಗಿರ್ತಕ್ಕಂಥ ಒಂದು ಕಾಂಪ್ಲೆಕ್ಸ್, ಕ್ಯೂ ಕಾಂಪ್ಲೆಕ್ಸ್ ಇವನ್ನ ಮಾಡಬೇಕು ಅನ್ನೋದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ನಮ್ಮ ಲಕ್ಕುಂಡಿ ಆಗಲಿ, ಹಂಪಿ ಆಗಲಿ, ಐಹೊಳೆ ಆಗಲಿ, ಬದಾಮಿ ಆಗಲಿ, ಈ ಉತ್ತರ ಕರ್ನಾಟಕದ ಏನು ಸ್ಮಾರಕಗಳದಾವು, ಶ್ರೇಷ್ಠ ಸ್ಮಾರಕಗಳದಾವು, ಈ ಸ್ಮಾರಕಗಳನ್ನು ಪ್ರವಾಸಿ ತಾಣ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾಯಿದ್ದಾರೆ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.